ಸ್ನೇಹಿತರೆ, 888 creations YouTube ಚಾನಲ್ಗೆ ಸ್ವಾಗತ. ಈ ವರ್ಷ ದೊಡ್ಡ ಸಿನಿಮಾಗಳಿಲ್ಲದೆ ಸೊರಗಿದ್ದ ಕನ್ನಡ ಚಿತ್ರರಂಗದಲ್ಲಿ ಇದೀಗ ಎಕ್ಕಮನ ಆಗಮವಾಗಿದೆ. Yuva Rajkumar ನಟನೆಯ ಆಕ್ಷನ್ ಥ್ರಿಲ್ಲರ್ ಸಿನಿಮಾ ವಿಶ್ವದಾದ್ಯಂತ ಅದ್ದೂರಿಯಾಗಿ ಬಿಡುಗಡೆಯಾಗಿದೆ. Rohit Padaki ನಿರ್ದೇಶನದ ಸಿನಿಮಾ ಬಹಳ ನಿರೀಕ್ಷಣೆ ಹುಟ್ಟು ಹಾಕಿತ್ತು. ಈಗ ಸಿನಿಮಾ ಬಂದಾಯಿತು, ಇನ್ನು ಪ್ರೇಕ್ಷಕರಿಗೆ ಬಿಟ್ಟದ್ದು. ಯುವ ಬಳಿಕ ರಾಘಣ್ಣನ ಕಿರಿಯ ಮಗ ನಟನೆಯ ಎರಡನೇ ಸಿನಿಮಾ ಇದು. PRK Productions, Jayanna films ಹಾಗೂ KRG studios ಸಂಸ್ಥೆಗಳು ಒಟ್ಟಾಗಿ ಸಿನಿಮಾ ನಿರ್ಮಾಣ ಮಾಡಿರುವುದು ವಿಶೇಷ ಅಂತ ಹೇಳ್ಬೋದು. ಎಕ್ಕ ಸಿನಿಮಾದಲ್ಲಿ ಸಂಜನಾ ಆನಂದ್ ಹಾಗೂ ಸಂಪದ ನಾಯಕಿಯರಾಗಿ ನಟಿಸಿದ್ದಾರೆ. ಶರಣ್ ರಾಜ್ ಮ್ಯೂಸಿಕ್ನಲ್ಲಿ ಚಿತ್ರದ ಬ್ಯಾಂಗಲ್ ಬಂಗಾರಿ ಸಾಂಗ್ ಹಿಟ್ ಆಗಿ ಗಮನ ಸೆಳೆದಿತ್ತು. ಶ್ರುತಿ, ಡೆಡ್ಲಿ ಆದಿತ್ಯ, ಅತುಲ್ ಕುಲಕರ್ಣಿ ಸೇರಿ ಚಿತ್ರದ ತಾರಾಗಣ ಕುತೂಹಲ ಮೂಡಿಸಿದ್ದು ಸುಳ್ಳಲ್ಲ. ಹಾಗಾದ್ರೆ ಎಕ್ಕ ಸಿನಿಮಾದ ಕತೆ ಹೇಗಿದೆ? ಬೆಂಗಳೂರು ಭೂಗತ ಲೋಕದಲ್ಲಿ ಗುರುತಿಸಿಕೊಂಡ ಮುತ್ತು ಅಂದ್ರೆ Yuva Rajkumar ವಾರಣಾಸಿಯಲ್ಲಿ ತಲೆಮಾರಿಸಿಕೊಂಡಿರುತ್ತಾನೆ. ಪ್ರೇಯಸಿಯಿಂದಲೇ ಪೊಲೀಸರ ಕೈಗೆ ಸಿಕ್ಕಿ ಬೀಳುವಂತಾಗುತ್ತದೆ. ಬಳಿಕ ಅವನ ಹಳೆಯ ಕಥೆ ಬಿಚ್ಚಿಕೊಳ್ತಾ ಹೋಗುತ್ತೆ. ಪಾರ್ವತಿಪುರದ ಮುತ್ತು ದೊಡ್ಡ ಸಂಕಷ್ಟದಿಂದ ಪಾರಾಗಿ ನೆಮ್ಮದಿ ಜೀವನ ನಡೆಸಲು ಬೆಂಗಳೂರಿಗೆ ಬರಬೇಕಾಗುತ್ತದೆ. ಮಗುವಿನಂತ ಮನಸ್ಸಿನ ಮುತ್ತು ಸಂದಿಗ್ಧ ಪರಿಸ್ಥಿತಿಗೆ ಸಿಲುಕಿ ಮೃಗದಂತಾಗುತ್ತಾನೆ. ಅದಕ್ಕೆ ಕಾರಣ ಏನು? ಪೊಲೀಸರಿಂದ ಬಂಧನವಾದ ಆತನ ಮುಂದಿನ ಕಥೆ ಏನು ಅಂದ್ರೆ ತೆರೆಯ ಮೇಲೆ ನೋಡಬೇಕು. ಹಾಗಾದ್ರೆ ಎಕ್ಕ ಸಿನಿಮಾ ಫಸ್ಟ್ ಹಾಫ್ ಹೇಗಿದೆ ಗೊತ್ತಾ? ಬೆಂಗಳೂರಿಗೆ ಕೆಲಸ ಅರಸಿ ಬರುವ ಎಲ್ಲರ ಜೀವನದಲ್ಲಿ ಒಂದೊಂದು ಕಥೆ ಇರುತ್ತದೆ. ಯಾವುದೋ ಕನಸು ನನಸು ಮಾಡಿಕೊಳ್ಳಲು ಬೆಂಗಳೂರು ದಾರಿ ಹಿಡಿಯುತ್ತಾರೆ. ಪಾರ್ವತಿಪುರದ ರತ್ನನ ಮಗ ಮುತ್ತುಗೂ ಇಂಥದ್ದೇ ಒಂದು ಕಥೆ, ಸಮಸ್ಯೆ ಇದೆ. ಕೆಟ್ಟದನ್ನು ನೋಡಬೇಡ, ಕೇಳಬೇಡ, ಮಾತನಾಡಬೇಡ ಎಂದು ಹೇಳಿ ಹೇಳಿ ಅಮ್ಮ ಬೆಳೆಸಿರುತ್ತಾಳೆ. ಒಳ್ಳೆತನದಿಂದ ಜೀವನ ಸಾಗಿಸೋಕೆ ಹೊರಟವರಿಗೆ ನೂರಾರು ಅಗ್ನಿ ಪರೀಕ್ಷೆ. ಇಂತಹ ಪರೀಕ್ಷೆಗಳನ್ನು ಎದುರಿಸುತ್ತಾ ಸಾಗುವ ಹಾದಿಯಲ್ಲೇ ಮುತ್ತು ಕೈಗೆ ರಕ್ತ ಅಂಟುತ್ತದೆ. ನಗರಕ್ಕೆ ಬರುವ ಮುತ್ತುಗೆ ಪಕ್ಕದ ಮನೆಯ ಹುಡುಗಿ ಅಂದ್ರೆ ನಂದಿನಿ ಲವ್ ಆಗುತ್ತದೆ. ಆಕೆಯ ಮನೆಯಲ್ಲಿ ಒಪ್ಪಿಸಿ ಮದುವೆ ಆಗಬೇಕು ಅಂದುಕೊಳ್ಳುವ ವೇಳೆಯಲ್ಲೇ ಅವನ ಬದುಕಿಗೆ ದೊಡ್ಡ ತಿರುವು ಸಿಗುತ್ತದೆ. ಡಾನ್ ಮಸ್ತಾನ್ ಬಾಯ್ ಮೇಲೆ ಅಟ್ಯಾಕ್ ಆಗುತ್ತದೆ. ಪ್ರಾಣ ಉಳಿಸಿಕೊಳ್ಳುವ ಪುಣ್ಯ ಕೆಲಸ ಮಾಡಲು ಹೋಗಿ ಮುತ್ತು ತನಗೆ ಬಹಳ ಆಪ್ತವಾಗಿದ್ದ ಒಂದು ಕುಟುಂಬದ ಪುಟ್ಟ ಜೀವ ಬಲಿ ಕೊಡುವಂತಾಗುತ್ತದೆ. ಅದಕ್ಕೆ ಕಾರಣವಾದವರ ಹಿಂದೆ ಬಿದ್ದು ಪಾತಕ ಲೋಕಕ್ಕೆ ಇಳಿದು ಮೃಗನಾಗೇ ಬಿಡ್ತಾನೆ ನೋಡಿ ಯುವ. ಹಾಗಾದ್ರೆ ಈ ಸಿನಿಮಾ ಸೆಕೆಂಡ್ ಹಾಫ್ ನಲ್ಲಿ ಏನೆಲ್ಲ ಇದೆ, ಹೇಗಿದೆ? ಸಣ್ಣ ಟ್ವಿಸ್ಟ್ ಜೊತೆಗೆ ಇಂಟರ್ವಲ್ ಕಾರ್ಡ್ ಬೀಳುತ್ತದೆ. ನೆಮ್ಮದಿ ಮರೀಚಿಕೆ ಹುಡುಕಿ ಸೆಕೆಂಡ್ ಹಾಫ್ ನಲ್ಲಿ ಮುತ್ತು ಓಟ ಮುಂದುವರಿಯುತ್ತದೆ. ತಪ್ಪು ಎಂದು ಗೊತ್ತಿದ್ದು ತಪ್ಪು ಮಾಡ್ತಾ ಹೋಗ್ತಾನೆ.
ಈ ನಡುವೆ ಎಸಿಪಿ ರುದ್ರ ಪ್ರತಾಪ್ ಎದುರು ಹಾಕೊಳ್ತಾನೆ. ಬೆಂಗಳೂರಿನಲ್ಲಿ ತನ್ನ ಆರ್ಭಟ ಹೇಗಿದೆ ಎನ್ನುವ ವಿಚಾರ ತಾಯಿಗೆ ಗೊತ್ತಾಗದಂತೆ ನೋಡಿಕೊಳ್ತಾನೆ. ಕೊನೆಗೆ ಅದು ಗೊತ್ತಾಗಿ ಆಕೆಯ ಹೃದಯ ನುಚ್ಚು ನೂರಾಗುತ್ತದೆ. ಈ ನಡುವೆ ಮುತ್ತು ಬಾಳಿನಿಂದ ನಂದಿನಿ ದೂರಾಗಿ ಮಲ್ಲಿಕ ಹತ್ತಿರವಾಗ್ತಾಳೆ. ಕೊನೆಗೆ ಕಳ್ಳ ಪೊಲೀಸ್ ಅಸಲಿ ಆಟ ಶುರುವಾಗ್ತದೆ ನೋಡಿ. ಹಾಗಾದ್ರೆ ಟೋಟಲ್ ಆಗಿ ಸಿನಿಮಾ ಹೇಗಿದೆ? ಎಕ್ಕ ಸಿನಿಮಾ ಟ್ರೈಲರ್ ನೋಡಿದಾಗಲೇ ಸಂಪೂರ್ಣ ಕಥೆ ರಿವೀಲ್ ಆಗಿತ್ತು. ಹಾಗಾಗಿ ಸಿನಿಮಾದಲ್ಲಿ ಅದನ್ನು ಎಷ್ಟು ಸೊಗಸಾಗಿ ಹೇಳಿದ್ದಾರೆ ಎನ್ನುವ ಕುತೂಹಲ ಮಾತ್ರ ಪ್ರೇಕ್ಷಕರಲ್ಲಿತ್ತು. ಅದನ್ನು ತಣ್ಣಿಸುವಲ್ಲಿ ಎಕ್ಕ ಸಿನಿಮಾ ಸಂಪೂರ್ಣವಾಗಿ ಗೆದ್ದಿಲ್ಲ ಎಂದು ಹೇಳ್ಬೋದು. ಹೈ ಮೂಮೆಂಟ್ಸ್ ಇಲ್ಲದೆ ಸಿನಿಮಾ ಸೀದಾ ಸಾದಾ ಎನಿಸಿಬಿಡುತ್ತದೆ. ಬೇರೆ ಯಾವುದೋ ಸಿನಿಮಾ ಜೊತೆಗೆ ನೇರ ನೇರ ಹೋಲಿಕೆ ಇಲ್ಲದಿದ್ದರೂ ಹೊಸತನ ಇದ್ದೇ ಎಲ್ಲ ನೋಡಿರೋದೇ ಅಲ್ವಾ, ಹೊಸದೇನಿದೆ ಅಂತ ಪ್ರೇಕ್ಷಕರಿಗೆ ಅನಿಸೋದು ಸಹಜ. ಕೆಲ ಭಾವನಾತ್ಮಕ ಸನ್ನಿವೇಶಗಳು ಮನಮುಟ್ಟುತ್ತವೆ. ಬ್ಯಾಂಗಲ್ ಬಂಗಾರಿ ಹಾಗೂ ಎಕ್ಕ ಮಾರ್ ಸಾಂಗು ಮಜಾ ಕೊಡುತ್ತದೆ, ಅದು ಮಾತ್ರ ಪಕ್ಕ. ಇನ್ನುಳಿದ ಹಾಡುಗಳು ಬಂದು ಹೋಗುವುದು ಗೊತ್ತಾಗುವುದೇ ಇಲ್ಲ. ಕತೆಗೆ ತಕ್ಕಂತೆ ಅದ್ದೂರಿಯಾಗಿ ಸಿನಿಮಾ ಕಟ್ಟಿಕೊಟ್ಟಿದ್ದಾರೆ. ಡ್ರೋನ್ ಕ್ಯಾಮೆರಾದಲ್ಲಿ ಬೆಂಗಳೂರು ಪಕ್ಷಿ ನೋಟ ಆಗಾಗ್ಗೆ ತೆರೆಯ ಮೇಲೆ ಅಬ್ಬರಿಸುತ್ತದೆ. ಈ ಸಿನಿಮಾದಲ್ಲಿ ಕಲಾವಿದರ ಅಭಿನಯ ಹೇಗೆಲ್ಲ ಇದೆ? ನಟನೆ ವಿಚಾರದಲ್ಲಿ Yuva Rajkumar ಮೊದಲ ಚಿತ್ರಕ್ಕಿಂತ ಮಾಗಿದ್ದಾರೆ, ಅಂದ್ರೆ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಬ್ಯಾಕ್ ಡ್ರೈವರ್ ಮುತ್ತು ಆಗಿ ಇಷ್ಟವಾಗುತ್ತಾರೆ. ಇನ್ನು ಡ್ಯಾನ್ಸ್ ಹಾಗೂ ಫೈಟ್ ವಿಚಾರದಲ್ಲಿ ಜಬರ್ದಸ್ತ್ ಪರ್ಫಾರ್ಮೆನ್ಸ್ ನೀಡಿದ್ದಾರೆ Yuva Rajkumar ಅವರು. ನಂದಿನಿ ಆಗಿ ಸಂಜನಾ ಆನಂದ್ ಇಷ್ಟವಾಗ್ತಾರೆ. ಮುತ್ತು ಮೇಲೆ ಕೋಪಗೊಂಡಾಗಲೆಲ್ಲ ಮಚ್ಚರ್ ಎನ್ನುತ್ತಾ ಲೇಡಿ ಡಾನ್ ರೀತಿ ಆಡ್ತಾಳೆ. ಬಾರ್ ಗರ್ಲ್ ಮಲ್ಲಿಕಾ ಪಾತ್ರದಲ್ಲಿ ಸಂಪದ ಕಾಣಿಸಿಕೊಳ್ತಾರೆ. ಚಿತ್ರದ ಮೊದಲ ದೃಶ್ಯ ಶುರುವಾಗುವುದು, ಕೊನೆಯ ದೃಶ್ಯ ಮುಕ್ತಾಯವಾಗುವುದು ಈ ಪಾತ್ರದೊಂದಿಗೆ. ಡಾನ್ ಮಸ್ತಾನ್ ಬಾಯ್ ಆಗಿ ಅತುಲ್ ಕುಲಕರ್ಣಿ, ಮುತ್ತು ತಾಯಿ ರತ್ನ ಪಾತ್ರದಲ್ಲಿ ಶ್ರುತಿ ತಮ್ಮ ತಮ್ಮ ಪಾತ್ರಗಳಿಗೆ ನ್ಯಾಯ ಒದಗಿಸಿದ್ದಾರೆ ಅಂತ ಹೇಳ್ಬೋದು. ಖಡಕ್ ಪೊಲೀಸ್ ಆಫೀಸರ್ ಆಗಿ ಡೆಡ್ಲಿ ಸೋಮದ ಖ್ಯಾತಿಯ ಆದಿತ್ಯ ಅಬ್ಬರಿಸಿದ್ದರೂ ಆ ಪಾತ್ರಕ್ಕೆ ಹೆಚ್ಚಿನ ಮಹತ್ವ ಇಲ್ಲ ಎಂಬ ಕೊರಗು ನಮ್ಮೆಲ್ಲರಿಗೂ ಅಲ್ಲಿ ಕಾಡುವುದು ಸಹಜ. ನಾಯಕಿ ನಂದಿನಿ ಸಹೋದರನ ಒಂಟೆ ಪಾತ್ರದಲ್ಲಿ ಜಾಕಿ ತಿಮ್ಮನಗೌಡ ನೆನಪಿನಲ್ಲಿ ಉಳಿಯುತ್ತಾರೆ. ಟೋಟಲ್ ಆಗಿ ಟೆಕ್ನಿಕಲ್ಲಿ ಈ ಸಿನಿಮಾ ಹೇಗಿದೆ ಅಂದ್ರೆ ದಯವಿಟ್ಟು ಗಮನಿಸಿ. ರತ್ನ ಪ್ರಪಂಚ ರೀತಿಯ ಯಶಸ್ವಿ ಸಿನಿಮಾಗಳ ಬಳಿಕ Rohit Padaki ಕಟ್ಟಿಕೊಟ್ಟಿರುವ ಸಿನಿಮಾ ಇದು. ಕಥೆ, ಚಿತ್ರಕಥೆ ಎಲ್ಲವೂ ಚೆನ್ನಾಗಿದೆ. ಆದರೆ ದೊಡ್ಡ ಪರದೆಗೆ ಬೇಕಿದ್ದ ಆ ಮ್ಯಾಜಿಕ್ ಮಿಸ್ ಆಗಿದೆ ಅಂತ ಅನಿಸುತ್ತೆ. ಸಿನಿಮಾ ಎಲ್ಲಿಯೂ ಏರದೆ ಇಳಿಯದೆ ಒಂದೇ ವೇಗದಲ್ಲಿ ಮುಗಿದು ಬಿಡುತ್ತದೆ.
ಶರಣ್ ರಾಜ್ ಹಿನ್ನೆಲೆ ಸಂಗೀತ ಚಿತ್ರಕ್ಕೆ ಪೂರಕವಾಗಿದೆ. ಅವರ ಸಂಗೀತ ಅಬ್ಬರಿಸಲು ಚಿತ್ರದಲ್ಲಿ ಯಾವುದೇ ಅವಕಾಶ ಸಿಗುವುದಿಲ್ಲ. ಇನ್ನು ಬ್ಯಾಂಗಲ್ ಬಂಗಾರ ಸಾಂಗು ಚಿತ್ರಮಂದಿರಗಳಲ್ಲಿ ಕುಳಿತವರು ಮೈ ಕುಣಿಸುವಂತೆ ಮಾಡುತ್ತದೆ. ಅಷ್ಟು ಅದ್ಭುತವಾಗಿ ಮೂಡಿಬಂದಿದೆ. ಬೆಂಗಳೂರಿನಲ್ಲಿ ಗಲ್ಲಿಯಿಂದ ವಾರಣಾಸಿ ಘಾಟ್ವರೆಗೂ ಸತ್ಯ ಹೆಗಡೆ ಕ್ಯಾಮ್ರಾ ಕಣ್ಣು ಚಂದವಾಗಿರುವುದನ್ನೆಲ್ಲ ಸೆರೆ ಹಿಡಿದಿದ್ದಾರೆ. Rohit padaki ಜೊತೆ ಸೇರಿ ಮಾಸ್ತಿ ಬರೆದಿರುವ ಸಂಭಾಷಣೆ ಅದ್ಭುತ. ಅನ್ನಕ್ಕೆ ಬೆಲೆ ಇಲ್ಲ ಅಂದ್ರೂ ಬೆಲೆ ಇದೆ, ಎಲ್ಲಕ್ಕಿಂತ ದೊಡ್ಡಾಟ ಉಸಿರಾಟ ಎನ್ನುವ ಸಣ್ಣ ಸಣ್ಣ ಡೈಲಾಗ್ಸ್ ಗಮನ ಸೆಳೆಯುತ್ತವೆ. ಕೊನೆಯದಾಗಿ ಎಕ್ಕ ಸಿನಿಮಾದ ಬಗ್ಗೆ ಶಾರ್ಟ್ ಕಟ್ ಆಗಿ ಹೇಳಬೇಕಾದ್ರೆ, ಅತಿಯಾದ ನಿರೀಕ್ಷಣೆಯೊಂದಿಗೆ ಎಕ್ಕ ಸಿನಿಮಾ ನೋಡಲು ಹೋದರೆ ನಿರಾಸೆ ಕಟ್ಟಿಟ್ಟ ಬುತ್ತಿ. ಎಸ್, ಟೈಮ್ ಪಾಸ್ ಅಂತ ಒಮ್ಮೆ ನೋಡಿ ಸುಮ್ಮನಾಗಬಹುದು. ಕಳೆದ 7-8 ತಿಂಗಳಿಂದ ಕನ್ನಡದಲ್ಲಿ ಯಾವುದೇ ದೊಡ್ಡ ಸಿನಿಮಾ ಬಂದಿಲ್ಲ. ಹಾಗಾಗಿ ವೀಕೆಂಡ್ ಫ್ಯಾಮಿಲಿ ಸಮೇತ ಥಿಯೇಟರ್ಗೆ ವಿಸಿಟ್ ಹಾಕಲು ಅಡ್ಡಿ ಇಲ್ಲ. ಸ್ನೇಹಿತರೆ ಮತ್ತು ನನ್ನೆಲ್ಲ ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನಮ್ಮ 888 creations YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮದೇನೇ ಕಾಮೆಂಟ್ ಇದ್ರೂ ತಪ್ಪದೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹಾ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ thanks for watching.